ಬಾಲಿವುಡ್ನ ನಟನಟಿಯರು ತಮ್ಮ ಮದುವೆ ಮತ್ತು ಬ್ರೇಕಪ್ಗಳಿಂದ ಆಗಾಗ ಸುದ್ದಿಯಲ್ಲಿರುತ್ತಾರೆ. ಇದು ಎಲ್ಲ ಚಿತ್ರರಂಗದಲ್ಲಿಯೂ ಇದ್ದರೂ ಕೂಡ ಬಾಲಿವುಡ್ನಲ್ಲಿ ಜಾಸ್ತಿಯಾಗಿ ಕಂಡುಬರುತ್ತೆ. ಕೆಲವೊಂದು ನಟನಟಿಯರು ತಮ್ಮ ವೈವಾಹಿಕ ಜೀವನವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಂಡು ಹೋಗುವಲ್ಲಿ ಸಫಲರಾಗುತ್ತಾರೆ. ಇಂತಹ ಜೋಡಿಗಳನ್ನು ನೋಡಿ ಅವರ ಅಭಿಮಾನಿಗಳೂ ಕೂಡ ಅವರಂತೆಯೇ ಸಂಸಾರ ಸರಿದೂಗಿಸಿಕೊಂಡು ಹೋಗಬೇಕು ಅಂದುಕೊಳ್ಳುತ್ತಾರೆ. ಹಾಗೆ ಅಂದುಕೊಳ್ಳುವಂತಹ ಜೋಡಿಗಳಲ್ಲಿ ಒಂದು ಜೋಡಿ aishwarya rai abhishek bachchan ದಂಪತಿಗಳ ಜೋಡಿಯಾಗಿತ್ತು. ಆದರೆ ಇವರ ಹದಿನಾರು ವರ್ಷಗಳ ದಾಂಪತ್ಯ ಜೀವನ ಈಗ ಬೇರೆ ರೂಪ ಪಡೆದುಕೊಂಡಿದೆ. ಇಬ್ಬರು ಸದ್ಯಕ್ಕೆ ಬೇರೆಯಾಗಿ ವಾಸಿಸುತ್ತಿದ್ದಾರೆ. ವಿಚ್ಛೇದನ ಹಂತಕ್ಕೂ ತಲುಪಿದೆ ಅನ್ನುವ ವದಂತಿಗಳು ಕೂಡ ಹರಡುತ್ತಿವೆ. ನಮ್ಮ ಮಂಗಳೂರು ಬೆಡಗಿ aishwarya rai ಹಿಂದಿ ಚಿತ್ರರಂಗದಲ್ಲಿ ದೊಡ್ಡ ಹೆಸರು ಮಾಡಿದ ನಟಿ. ಒಂದು ಕಾಲದಲ್ಲಿ aishwarya rai ಸಲ್ಮಾನ್ ಖಾನ್ರ ಲವ್ ಸ್ಟೋರಿ ದೊಡ್ಡ ಸುದ್ದಿಯಾಗಿತ್ತು. ಹೌದು, ಅವರಿಬ್ಬರು ತುಂಬಾ ಪ್ರೀತಿಸುತ್ತಿದ್ದರು. ಕೆಲವೊಂದು ಸಿನಿಮಾಗಳಲ್ಲಿ ಒಟ್ಟೊಟ್ಟಿಗೆ ನಟಿಸಿದ ಸೂಪರ್ ಹಿಟ್ ಜೋಡಿ ಐಶ್ ಸಲ್ಮಾನ್ರದ್ದು. ಅವರ ಪ್ರೀತಿ ಮದುವೆ ಹಂತಕ್ಕೂ ತಲುಪಿತ್ತು. ಕೊನೆಗಳಿಗೆಯಲ್ಲಿ aishwarya rai ಸಲ್ಮಾನ್ ಖಾನ್ರನ್ನು ಬಿಟ್ಟು ಬಂದು ಬಿಡುತ್ತಾರೆ. ಸಲ್ಮಾನ್ ಖಾನ್ aishwarya rai ಹತ್ತಿರ ಬರಬರುತ್ತಾ ತುಂಬಾ ಕೆಟ್ಟದಾಗಿ ನಡೆದುಕೊಳ್ಳುತ್ತಿದ್ದರು, ತುಂಬಾ ಕಿರಿಕಿರಿ ಮಾಡುತ್ತಿದ್ದರು ಅನ್ನುವ ಕಾರಣಕ್ಕೆ ಐಶ್ವರ್ಯ ಸಲ್ಮಾನ್ರ ಪ್ರೀತಿಯನ್ನು ಬಿಟ್ಟು ಬರುತ್ತಾರೆ. ಅಂದು ಅದು ದೊಡ್ಡ ಸುದ್ದಿಯಾಗಿತ್ತು. ನಂತರ ಸ್ವಲ್ಪ ಸಮಯ ವಿವೇಕ್ ಓಬೆರಾಯ್ ಜೊತೆ aishwarya rai ಪ್ರೀತಿಯಲ್ಲಿ ಬಿದ್ದಿದ್ದರು. ಅಲ್ಲೂ ಕೂಡ ಸಲ್ಮಾನ್ ಖಾನ್ ಎಂಟ್ರಿ ಕೊಟ್ಟು ಇಬ್ಬರನ್ನೂ ಬೇರ್ಪಡಿಸುವಲ್ಲಿ ಸಫಲರಾಗಿದ್ದರು. ಹೀಗಿರುವಾಗ abhishek bachchan ಜೊತೆ ಧೂಮ್ ಟು ಚಿತ್ರದಲ್ಲಿ aishwarya rai ನಟಿಸುತ್ತಿರುವಾಗ ಇಬ್ಬರೂ ಕೂಡ ಪರಸ್ಪರ ಆತ್ಮೀಯರಾಗುತ್ತಾರೆ. ಈ ಹಿಂದೆ ಅಭಿಷೇಕ್ aishwarya rai ಒಟ್ಟಿಗೆ ನಟಿಸಿದ್ದರೂ ಕೂಡ ಅಷ್ಟೊಂದು ಆತ್ಮೀಯತೆ ಇದ್ದಿರಲಿಲ್ಲ. ಯಾಕಂದರೆ ಆವಾಗ ಸಲ್ಮಾನ್ ಖಾನ್ aishwarya rai ಪ್ರೀತಿ ಚಾಲ್ತಿಯಲ್ಲಿತ್ತು. ಅಭಿಷೇಕ್ ಐಶ್ವರ್ಯರ ಸ್ನೇಹ ಪ್ರೀತಿಯಾಗಿ ತಿರುಗಲು ಹೆಚ್ಚು ಸಮಯ ಬೇಕಾಗಿರಲಿಲ್ಲ. ಇಬ್ಬರು ಪ್ರೀತಿಸತೊಡಗಿದರು. ಈ ಹಿಂದೆ abhishek bachchan ಹಾಗೂ ಕರಿಷ್ಮಾ ಕಪೂರ್ ರವರ ಎಂಗೇಜ್ಮೆಂಟ್ ಆಗಿತ್ತು. ಎರಡೂ ಕುಟುಂಬಗಳ ಸಮ್ಮುಖದಲ್ಲಿ ಗುಟ್ಟಾಗಿ ಆ ಎಂಗೇಜ್ಮೆಂಟ್ ಆಗಿತ್ತು. ಆದರೆ ಕೆಲವು ಕಾರಣಗಳಿಂದ ಅದು ಮುರಿದು ಬಿದ್ದಿತ್ತು. aishwarya rai abhishek bachchan ಎರಡು ಸಾವಿರದ ಏಳರಂದು ಮದುವೆಯಾಗುತ್ತಾರೆ. ಒಂದು ಮೂಲದ ಪ್ರಕಾರ ಸಲ್ಮಾನ್ ಖಾನ್ ಐಶ್ವರ್ಯ ರೈಗೆ ತುಂಬಾ ತೊಂದರೆ ಕೊಡುತ್ತಿದ್ದರು. ಸಲ್ಮಾನ್ ಖಾನ್ರಿಂದ ಸೇಫ್ಟಿ ಬೇಕಿತ್ತು. ಅದಕ್ಕಾಗಿ ಪ್ರತಿಷ್ಠಿತ ಅಮಿತಾಬ್ ಬಚ್ಚನ್ರ ಕುಟುಂಬದ ಜೊತೆ ತಾನು ಇದ್ದರೆ ಒಳ್ಳೆಯದು ಅನ್ನೋ ಉದ್ದೇಶದಿಂದ ಅಭಿಷೇಕ್ ಬಚ್ಚನ್ರನ್ನು ಮದುವೆಯಾಗಿದ್ದಾರೆ ಅನ್ನುವ ಮಾತುಗಳು ಕೇಳಿಬರುತ್ತಿತ್ತು. ಮದುವೆಯಾಗಿ ಬಂದ ನಂತರ ಎಲ್ಲವೂ ಚೆನ್ನಾಗಿಯೇ ನಡೆಯುತ್ತಿತ್ತು. ಎರಡು ಸಾವಿರದ ಹನ್ನೊಂದರಲ್ಲಿ aishwarya rai abhishek bachchan ದಂಪತಿಗಳಿಗೆ ಆರಾಧ್ಯ ಎನ್ನುವ ಹೆಣ್ಣು ಮಗು ಕೂಡ ಜನಿಸುತ್ತೆ. ಬರಬರುತ್ತಾ ಎಲ್ಲರ ಮನೆಯ ಸಾಮಾನ್ಯ ಸಂಗತಿಯಂತೆ ಇಲ್ಲೂ ಕೂಡ ಅತ್ತೆ ಸೊಸೆ ಶೀತಲ ಸಮರ ಆರಂಭವಾಗಿತ್ತು. aishwarya rai ಅತ್ತೆ ಜಯಬಾದುರಿಗೆ ತನ್ನ ಸೊಸೆ ಚಿತ್ರಗಳಲ್ಲಿ ನಟಿಸುವುದು ಇಷ್ಟ ಇರಲಿಲ್ಲ. ಐಶ್ವರ್ಯ ರೈಗೆ ನಟಿಸದಂತೆ ಹೇಳಿದ್ದರು ಜಯಬಾದುರಿ.
ಆದರೂ aishwarya rai ಅದು ತನ್ನ ನಿರ್ಧಾರ ಎಂದು ಚಿತ್ರಗಳಲ್ಲಿ ಅಭಿನಯ ಮುಂದುವರಿಸಿದ್ದಳು. ಆಗಾಗ ಅತ್ತೆ ಸೊಸೆ ನಡುವೆ ಸಣ್ಣ ಪುಟ್ಟ ಮನಸ್ತಾಪಗಳು ಉಂಟಾಗುತ್ತಿದ್ದವು. ಹಾಗೆಯೇ abhishek bachchan ಕೂಡ ಸಮಾರಂಭಗಳಲ್ಲಿ ತನ್ನ ಎಂಗೇಜ್ಮೆಂಟ್ ರಿಂಗ್ ಧರಿಸದೇ ಬರ್ತಾ ಇರುವುದನ್ನು ಟಿವಿ ಮಾಧ್ಯಮದವರು, ಪತ್ರಕರ್ತರು ಗಮನಿಸಿದ್ದಾರೆ. ಯಾವಾಗಲೂ ಧರಿಸಿಕೊಂಡು ಬರುತ್ತಿದ್ದ ಉಂಗುರ ಇತ್ತೀಚಿನ ದಿನಗಳಲ್ಲಿ ಅವರ ಕೈಬೆರಳಿಗೆ ಕಾಣಿಸುತ್ತಿಲ್ಲ. ಇನ್ನು ಅಮಿತಾಬ್ ಬಚ್ಚನ್ ಮಗಳು ಶ್ವೇತಾ ಇವರು ಕೂಡ ಬಚ್ಚನ್ ಬಂಗಲೆ ಜಲ್ಸಾಗೆ ಬಂದು ಠಿಕಾಣಿ ಹೂಡಿದ್ದಾರೆ. ಒಂದು ಮೂಲದ ಪ್ರಕಾರ ಬಚ್ಚನ್ ಕುಟುಂಬದ ಆಸ್ತಿ ಮೂರು ಸಾವಿರದಿಂದ ನಾಲ್ಕು ಸಾವಿರ ಕೋಟಿ ಅಂತ ಹೇಳಲಾಗುತ್ತೆ. ಆ ಆಸ್ತಿಯನ್ನು ಮಗಳು ಶ್ವೇತಾ ಹಾಗೂ ಅಭಿಷೇಕ್ ಬಚ್ಚನ್ಗೆ ಸಮನಾಗಿ ಹಂಚುವ ಮಾತುಕತೆ ಕೂಡ ನಡೀತಾ ಇದೆಯಂತೆ. ಈ ಎಲ್ಲ ವಿಷಯಗಳಿಂದ ಬೇಸತ್ತ aishwarya rai ತನ್ನ ಗಂಡ ಮನೆ ಬಿಟ್ಟು ತಾಯಿಯೊಂದಿಗೆ ಬಂದು ವಾಸಿಸುತ್ತಿದ್ದಾರೆ. ಇಲ್ಲಿ ಜಯಬಾದುರಿ ಹಾಗೂ aishwarya rai ಜಗಳದಲ್ಲಿ abhishek bachchan ಮಾತ್ರ ವಿಲಾವಿಲ ಒದ್ದಾಡುವಂತಾಗಿದೆ. ಆದರೂ ವಿಚ್ಛೇದನ ಹಂತಕ್ಕೆ ತಲುಪಿಲ್ಲ, ತಲುಪುವುದೂ ಇಲ್ಲವೇನೋ. ಯಾಕೆಂದರೆ ತಮ್ಮ ಮಗಳು ಆರಾಧ್ಯಳಿಗೋಸ್ಕರ ಇಬ್ಬರೂ ಹೊಂದಿಕೊಂಡು ಹೋಗಬೇಕಾಗಿದೆ. ಇಲ್ಲಿ ಐಶ್ವರ್ಯ ಅಭಿಷೇಕ್ ನಡುವೆ ಯಾವುದೇ ಭಿನ್ನಾಭಿಪ್ರಾಯ ಇದ್ದಂತೆ ಇಲ್ಲ. ಮಧ್ಯದಲ್ಲಿ ಇರುವುದೇ ಜಯಬಾದುರಿ ಅಡೆತಡೆಗಳು. aishwarya rai ಅಮ್ಮನ ಮನೆಯಿಂದ ಪತಿ ಅಭಿಷೇಕ್ ಹತ್ತಿರನೂ ಬರ್ತಾ ಇದ್ದಾರೆ. ತನ್ನ ಮಗಳು ಆರಾಧ್ಯಳಿಗಾಗಿ ಪತಿಯ ಹತ್ತಿರ ಬಂದು ಹೋಗ್ತಾ ಇದ್ದಾಳೆ. ಆದರೆ ಅತ್ತೆ ಜಯಬಾದುರಿಯವರಿಂದ ತುಂಬ ಅಂತರವನ್ನು ಕಾಯ್ದುಕೊಂಡಿದ್ದಾರೆ. ಏನೇ ಆಗಲಿ, aishwarya rai ಅಭಿಷೇಕ್ ಬಚ್ಚನ್ರದ್ದು ಹದಿನಾರು ವರ್ಷ ವೈವಾಹಿಕ ಜೀವನ. ಸೆಲೆಬ್ರಿಟಿಗಳಲ್ಲಿ ತುಂಬ ಜನಪ್ರಿಯ ಜೋಡಿಯೂ ಹೌದು. ಬೇಗನೆ ಇವರ ಭಿನ್ನಾಭಿಪ್ರಾಯಗಳು ಮುಕ್ತವಾಗಿ ಒಟ್ಟಾಗಿ ಜೀವನವನ್ನು ಸಾಗಿಸುವಂತಾಗಲಿ ಅನ್ನೋದು ಅವರ ಅಭಿಮಾನಿಗಳ ಆಸೆ.